Hi friends, welcome back to my YouTube channel. ತಾವೆಲ್ಲರೂ ಹೇಗಿದ್ದೀರಿ? ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ರೀಲ್ಸ್ ಬಿಹೈಂಡ್ ಸೀನ್ ನೀವೇ ನೋಡಿ. ಓಕೆ, ಗಂಡನ ಬೈಕಲ್ಲಿ ಕೂಡ ಭರ್ಜರಿ ರೀಲ್ಸ್ ಆಯಿತು. ಅಂತೂ ಇಂತೂ ಕಾರು ಹಾಗೂ ಬೈಕನ್ನು ಎರಡನ್ನು ಯೂಸ್ ಮಾಡಿ ಭರ್ಜರಿ ರೀಲ್ಸ್ ಮಾಡಿದ್ದೇವೆ. ಕಾರ್ ಮೂವ್ ಆಗ್ತಾ ಇರುವಾಗ ಡ್ಯಾನ್ಸ್ ಮಾಡಿದ್ದೇನೆ. ಈ ಒಂದು ಸಾಹಸಕ್ಕೆ ನೀವೇ ಕಮೆಂಟ್ ಮಾಡಿ ಹೇಳಬೇಕು. ತುಂಬ ಕಷ್ಟ ಉಂಟು ಫ್ರೆಂಡ್ಸ್, ಈಸಿ ಇಲ್ಲ ಕಾರ್ ಮೂವ್ ಆಗ್ತಾ ಇರುವಾಗ ಮಾಡುವ ರೀಲ್ಸ್ ಎಲ್ಲ.
ಮದುವೆ ಪ್ರಥಮ, ಅದುವೇ ಜನರ ನಿಯಮ.
ಹೀಗೆ
ಹಾಂ, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಇಲ್ಲಿ ತರ್ತಾಳೆ ಅವಳು. ಬಾಯ್ ಬಾಯ್. ನಮ್ಮ ಮಗಳು ಡ್ರೈವಿಂಗ್, ಅವಳದೇ ಡ್ರೈವಿಂಗ್ ಇವತ್ತು. ಹಾಗೆ ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದಾಳೆ. ಇವತ್ತೆಲ್ಲ ಅವಳದೇ ಖರ್ಚು ವೆಚ್ಚ ಎಲ್ಲ. ಹಾಗೆ ಅವಳು ಕರ್ಕೊಂಡು ಬಂದಿದ್ದಾಳೆ ಫ್ರೆಂಡ್ಸ್.
ಕಾರಲ್ಲೆಲ್ಲ ಶೂಟಿಂಗ್ ಉಂಟು ಇವತ್ತು. ಕಾರಲ್ಲೆಲ್ಲ ನಮ್ಮ ಬಿಗ್ ಬಾಸ್ ಕಾರೆಲ್ಲ ಹೀಗೆ ಹಾರಿಕೊಂಡಿದ್ರು, ಹೀಗೆ ಮಾಡಿಕೊಂಡು.
ಹೌದೌದು, ಹಾಗೆ
ಅಲ್ಲ ಚಿನ್ನ,
ಹಾ, ಹೌದು.
ನ್ಯೂಟ್ರಲ್ ಅಲ್ಲಿ ಇರ್ಲಿ ಅಲ್ಲ.
ಗೇರೆಲ್ಲ ಹಾಕು, ಡೌನ್ ಯಾವ ಗೇರೆಲ್ಲ ಹಾಕು.
ಹಾಗೆ ಇವತ್ತು ನಮ್ಮನ್ನು ಸ್ವೀಟಿ ಕರ್ಕೊಂಡು ಬಂದದ್ದು. ಫುಲ್ ಅವಳದೇ ಡ್ರೈವಿಂಗ್ ಎಲ್ಲ. ಸೊ ಅವಳದೇ ಇವತ್ತೆಲ್ಲ ಎಲ್ಲ ಭರ್ಜರಿ ಧಮಾಕ ಎಲ್ಲ. ಹಾಗೆ ನಾವು ಬಂದಿದ್ದೇವೆ. ಬಂದುಕೊಂಡು ನಮ್ಮದು ಇಲ್ಲಿ ಒಂದು ರೀಲ್ಸ್ ಕೂಡ ಅಂತ ಆಯಿತು.
ಹ್ಞೂ,
ಹಾಗಾಗಿ ನಾವು ಇಲ್ಲಿ ಎಲ್ಲ ಒಂದು ವಾಕಿಂಗ್ ಎಲ್ಲ ಮಾಡಿದೆವು, ಆಮೇಲೆ ರೀಲ್ಸ್ ಮಾಡಿದೆವು, ಆಮೇಲೆ ಎಂಜಾಯ್ ಮಾಡಿದೆವು.
ಕಲ್ಲಿಡೋದ್ರೊಂದು
ಚಿನ್ನುವಿನ ರಿಸಲ್ಟ್ ಬಂತು, ಗುಡ್ ನ್ಯೂಸ್ ಉಂಟು. ಎ ಪ್ಲಸ್ ಬಂದಿದ್ದಾಳೆ ಎಲ್ಲದರಲ್ಲಿ ಕೂಡ. ತುಂಬ ಸಂತೋಷ ಅದು ಕೂಡ ನಮಗೆ. ಹಾಗೆ ನಾವೇನು ಮಕ್ಕಳಿಗೆ ಯಾವುದೇ ವಿಷಯದಲ್ಲಿ ಒತ್ತಡ ಹಾಕುವುದಿಲ್ಲ, ಎಜುಕೇಷನಲ್ಲೇ ಆಗಲಿ ಇನ್ನಿತರ ಕಲ್ಚರಲ್ ಪ್ರೋಗ್ರಾಮ್ ಏನೇ ಇರಲಿ. ಯಾಕೆಂದರೆ ಅದನ್ನು ಮಕ್ಕಳೇ ಅಳವಡಿಸಿಕೊಂಡು ಅವರೇ ಅದನ್ನು ಎಂತ ಮೈಗೂಡಿಸಬೇಕು, ಅದನ್ನು ಅವರೇ ಮೈಗೂಡಿಸಿಕೊಂಡು ಅವರೇ ಮುಂದುವರಿಸಿಕೊಂಡು ಹೋಗಬೇಕು. ಯಾವುದೇ ವಿಷಯದಲ್ಲಿ ಕೂಡ ಅಷ್ಟೇ, ಕಲಿಯುವ ವಿಷಯ ಆಗಿರ್ಬೋದು, ಇನ್ನಿತರ ವಿಷಯಗಳಾಗಿರ್ಬೋದು.
ಗ್ಲಾಸ್.
ನಾವು ಒತ್ತಡ ಹಾಕಿದರೆ ಏನಾಗ್ತದೆ ಗೊತ್ತುಂಟಾ? ಗೊತ್ತಾಗುದಿಲ್ಲ ನಮಗೆ. ಒಂದೆರಡು ಬಾರಿ ಹೇಳ್ಬಹುದಲ್ಲ, ಮಾರ್ಕ್ ಒಳ್ಳೆ ತೆಗಿಬೇಕು, ಅದನ್ನು ನಾವು ಖಂಡಿತ ಹೇಳ್ತೇವೆ. ಬಟ್ ನಮಗೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತೇಳಿ ಮಕ್ಕಳಿಗೆ ಯಾವಾಗಲೂ ನಾವು ಒತ್ತಡ ತರಲಿಕ್ಕೆ ಆಗುದಿಲ್ಲ.
ಒತ್ತ ಪ್ರೆಷರ್ ಪ್ರೆಷರ್.
ಹಾಗೆ ಎ ಪ್ಲಸ್ ಎಲ್ಲದರಲ್ಲಿ ಎ ಪ್ಲಸ್ ಅಲ್ಲಿದ್ದಾಳೆ, ಅದು ನಮಗೆ ತುಂಬ ಸಂತೋಷ. ಹಾಗೆ ಅದು ನಮಗೆ ತುಂಬ ಖುಷಿ ತಂದ ವಿಚಾರಗಳು. ಇದುವೇ ಗುಡ್ ನ್ಯೂಸ್ ಅಲ್ಲ ಚಿನ್ನು?
ಹೌದೌದು.
ಹಾಗೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ನನ್ನ ಮುದ್ದು ಮಗಳೇ ಚಿನ್ನು.
Thank you.
ಹಾಗೆ ಅದು ರಿಸಲ್ಟ್ ಒಂದು ಅದೊಂದು ನಮಗೆ ಒಂದು ಸಂತೋಷ ಅಲ್ಲ, ಒಂದು ಮಕ್ಕಳದೊಂದು ರಿಸಲ್ಟಿಗೆ ನಾವು ಕಾಯ್ತಾ ಇರ್ತೇವೆ.
ನಾನು ನಿನ್ನೆ ಕಂಗ್ರ್ಯಾಚುಲೇಷನ್ ಅಲ್ಲಿ ಇಲ್ಲೇ ಆಯಿತು.
ಓಕೆ. ಹ್ಮ್
ಅವಳಿಗೆ ಸ್ವೀಟ್ ಕೊಟ್ಟೆ, ಮತ್ತೆಂತ ಚಾಕ್ಲೇಟ್ ಎಲ್ಲ ತಂದು ಕೊಟ್ಟೆ, ಐಟಮ್ ತುಂಬ ತಂದು ಕೊಟ್ಟೆ.
ಹ್ಮ್
ನೀನೇನೋ ಕೊಟ್ಟಿದ್ಯಾ?
ನಾನು ದುಡಿಲಿಕ್ಕೆ ಹೋಗ್ತೇನಾ ಅಲ್ಲ ಫ್ರೆಂಡ್ಸ್,
ಹಾ, ಕೊಡಬೇಕು.
ಶಾಕ್ ಆಯ್ತು ಫ್ರೆಂಡ್ಸ್.
ನಾವೆಲ್ಲ ದುಡಿಲಿಕ್ಕೆ ಹೋಗುದಿಲ್ಲ. ಇವರು ಕೊಟ್ಟದನ್ನೇ ನಾನು ಖರ್ಚು ಮಾಡುದು ಅಷ್ಟೇ. ಎಂತದು ನನಗೆ ಕೇಳುದು, ನನಗೆ ಕ್ವಶನ್ ಆಗ್ತಿದ್ದಾರೆ.
ದನಿಗೆ ದನಿ ಖಾಲಿ ಕಂಗ್ರಾಚುಲೇಷನ್ ಸರಿ ಮಾಡುದು, ಏನ ಕೊಟ್ಟಿದ್ಯಾ?
ನಾವಷ್ಟೇ, ನಾನು ನನಗೆ ಇವರು ನನಗೆ ಕೊಡ್ತಾರೆ, ನನಗೆ ನಾನು ಅದನ್ನು ಮಕ್ಕಳಿಗೆ ಏನಾದರೂ ಕೊಡ್ತೇನೆ ಅಷ್ಟೇ.
ಹೌದು, ನಾ ಕೊಟ್ಟದ್ರಲ್ಲಿ ಕೊಡ್ಬೋದು ಒಂದು ಚಾಕ್ಲೇಟ್.
ಹಾ, ಅದು ಕೊಟ್ಟಿದ್ದೇನೆ ನೋಡಿ. ಇದೆಲ್ಲ ಚಿನ್ನಿಗೆ ಶೂ ತೆಗೆದು ಕೊಟ್ಟಿದ್ದೇನೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಚಿನ್ನ ನೋಡಿ ಅಲ್ಲಿ ಕೂತ್ಕೊಂಡು.
ಚಿನ್ನುಗೆ ಶೂ ತೆಗೆದುಕೊಂಡು ಯಾರ
ಚಿನ್ನ ಶೂ ತೆಗ್ದು ಯಾರು ಹಾಕಿದ್ದು ಮತ್ತೆ?
ಚಿನ್ನಿಗೆ, ಚಿನ್ನಿಗೆಲ್ಲ ಇದು ನನಗೆ ನೋಡಿ ಹೊಸ ಶೂ ಫ್ರೆಂಡ್ಸ್ ನೋಡು.
ಸಿಟಿ
ಹ್ಞೂ ಇಲ್ಲ, ಅವಳಿಗೆ ಎಂತ ಗೊತ್ತುಂಟ,
ನಾ ಚಂದ ಇಲ್ಲ, ಚಂದ ಕಾಣ್ತದ.
ಅವಳಿಗೆ ಟ್ರೀಟ್ ಎಲ್ಲ ಆಗಿದೆ ಮೊನ್ನೆ ಮಮ್ಮಿ ಲೆಕ್ಕದ ಹೋಟೆಲಲ್ಲಿ ಎಲ್ಲ ಅಲ್ಲ ಚಿನ್ನು?
ನಿನ್ನೆ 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 ಅಂಜಲ್ ಫ್ರೈ ಎಲ್ಲ ತಗೊಂಡು ಬಂದದ್ದು ನಿನ್ನೆ.
ನಿನ್ನೆ ಗಮ್ಮತ್ತು ಟ್ರೀಟ್ ಆಗಿದೆ ಅವಳಿಗೆ. ಹ್ಞೂ
ನಿನ್ನೆ ಇದ್ದ ರಿಸಲ್ಟ್ ಅಲ್ಲ, ಹಾಗೆ ಅಂಜಲ್ ಫ್ರೈ ಮತ್ತೆ ಬಂಗುಡೆ ಮತ್ತೆ ಬಿರಿಯಾನಿ ಎಗ್
ಅವಳಿಗೆ ನಿನ್ನೆ ಫುಡ್ಡಲ್ಲೆಲ್ಲ ಒಳ್ಳೆ ಟ್ರೀಟ್ ಆಗಿದೆ. ಮತ್ತು ಅವಳಿಗೆ ಬಾಕಿ ಮಾಮೂಲು ಅದು ಯಾವಾಗಲೂ ಉಂಟಲ್ಲ, ಡ್ರೆಸ್ ಅದು ಇದೆಲ್ಲ ಇರ್ತದಲ್ಲ, ಅದು ಸಂತೋಷ ಎಂತ ಗೊತ್ತಾ ನಮಗೆ, ಒಂದು ಮಕ್ಕಳು ಒಳ್ಳೆ ರಿಸಲ್ಟ್ ತಂದರೆ ಅದೇ ಒಂದು ಸಂತೋಷ ಫ್ರೆಂಡ್ಸ್. ಹಾಗೆ ಮತ್ತು ಸ್ವೀಟ್ ದಿನ ಎಕ್ಸಾಮ್ ಆಗಬೇಕು ಅವರದ್ದು. ಈಗ ಕೇಳಬೇಡಿ ಕಮೆಂಟಲ್ಲಿ, ಇನ್ನೂ ಲೇಟ್ ಉಂಟು ಅವರದ್ದು. ಅವರದ್ದು ಇನ್ನು ಎಕ್ಸಾಮ್ ಆಗಿ ಇನ್ನೂ ಉಂಟು.
ಜುಲೈ ಜುಲೈಗೆ
ಅದು ಕೈ ನೋಡಂತೆ, ಮೂರು ಮೂರು ಲೇಯರ್.
ಹ್ಞೂ ಹಾಗೆ ಇನ್ನು ಜುಲೈಯಲ್ಲಿ ಅವರದ್ದೆಲ್ಲ ಹಾಗೆ.
ಇದು. ಮತ್ತೆ
ಹ್ಞೂ ಮತ್ತು ಬೇರೆ ಏನಿಲ್ಲ, ಬೇರೆ ನಮ್ಮದೊಂದು ಎಡಿಟಿಂಗ್ ಉಂಟು, ಹಾಗೆ ಇಲ್ಲೇ ಮಾಡುವನ ನೋಡುದು ಕಾರಲ್ಲಿ ಒಂದು ರೀಲ್ ಅಪ್ಲೋಡ್ ಆಗಬೇಕು ಎಲ್ಲದಕ್ಕೆ.
ಒಂದು ಫಸ್ಟ್ ನೋಡು.
ಹ್ಮ್
ಹಾಗೆ ಮಗಳಲ್ಲಿ ಹೇಳುದು ಇಲ್ಲೇ ಮಾಡುವನ ಅಂತೇಳಿ ರೀಲ್ ಎಡಿಟಿಂಗ್.
ನೋಡಿ ಎಡಿಟರ್ ನೋಡಿ ಇಲ್ಲಿ ಕಾಯಿದು ಯಾವಾಗ ಒಂದ್ಸಲ ಇದು
ಅವರು ಹೇಳ್ತಿದ್ದಾರೆ,
ನೀನೆಂತ ಇದ್ದ ನಿಂದು ಇದು ಚಂದ.
ಲ್ಯಾಪ್ಟಾಪ್ ಕೊಡ್ತಾರೆ ಅವರು ಅಂತ ಎಡಿಟರ್.
ಅವರು ನಮ್ಮ ಎಡಿಟರ್ ನೋಡಿ, ಅವ್ರು ಹೇಳುದು ಮಮ್ಮಿ ಎಡಿಟ್ ಮಾಡು ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ, ಅಪ್ಪ ಇಲ್ಲಿ ಮಾಡುವ ಅಂತ. ಇಲ್ಲಿ ಇನ್ನು ಟೈಮ್ ಉಂಟು ನಮ್ಗೆ ಇನ್ನು ಬೇಕಾದಷ್ಟು ಅಲ್ವಾ?
ಹೌದು, ಬನ್ನಿ ಎಡಿಟ್ ಮಾಡುವ.
ಹಾಗೆ ಅವರು ನನ್ನ ಆಗದಿಂದ ತಲೆ ತಿಂತ ಇದ್ದಾರೆ ಎಡಿಟ್ ಮಾಡುವ ಅಂತ. ಒಂದು ರೀಲ್ ಅಪ್ಲೋಡ್ ಆಗ್ಬೇಕಲ್ಲ, ಇಲ್ಲದಿದ್ರೆ ಮತ್ತೆ ನಿಮಗೆಲ್ಲ ಬೋರ್ ಆಗ್ಬೋದು ನಾ ರೀಲ್ಸ್ ಹಾಕದಿದ್ರೆ ಅಲ್ಲ ರೀ?
ಎಸ್, ಆಯ್ತು, ಎಡಿಟ್ ಮಾಡೋ ಇನ್ನು.
ಹಾಗೆ ಇನ್ನು ನಾವೊಂದು ಎಡಿಟ್ ಮಾಡ್ತೇವೆ ಫ್ರೆಂಡ್ಸ್, ಆಯ್ತಾ? ಮತ್ತೆ ನಮ್ಮ ಚಿನ್ನದೊಂದು ಗುಡ್ ನ್ಯೂಸ್ ಹೇಳಿದೆ, ಮನೇಲಿ ಮಾತಾಡು ಅಂತ ಹೇಳಿದ್ರೆ ಸ್ವಲ್ಪ ಲೇಟ್ ಆಗ್ತದೆ ಮನೇಲಿ ಮಾತಾಡಿಕೊಂಡು ಕೂತ್ಕೊಂಡ್ರೆ. ಮತ್ತೆ ಮನೆ ವಿಡಿಯೋ ಎಲ್ಲ ಅಪ್ಲೋಡ್ ಆಗ್ತಾ ಉಂಟು, ರೆಸಿಪಿ ವಿಡಿಯೋಗಳೆಲ್ಲ ಅಪ್ಲೋಡ್ ಆಗ್ತಾ ಉಂಟು. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಬರ್ತದೆ. ಆಮೇಲೆ ಈಗ ಒಂದು ಎಡಿಟ್ ಮಾಡ್ತೇವೆ. ದೂರ ಹೊರಟದು ಚಿನ್ನು.
ಯೂನಿಫಾರ್ಮ್ ನಾನಿದು ನನ್ನನ್ನು M L A M L A ಕರೆದಿದ್ದಾರೆ, ಸನ್ಮಾನ ಮಾಡಿಸ್ತಾರಂತೆ.
ಇವತ್ತು ನಮ್ಮ ಚಿನ್ನಿಗೊಂದು ಪ್ರೈಸ್ ಉಂಟು. ಸೊ ನೋಡಿ ರಜೆಯಲ್ಲಿ ಅದು ಕೂಡ ಅಲ್ಲ ಚಿನ್ನು, ಸಮ್ಮರ್ ಹಾಲಿಡೇಸಲ್ಲಿ ಅವಳಿಗೊಂದು ಪ್ರೈಸ್ ಉಂಟು.
ಹೌದು,
ಮೊನ್ನೆ ಒಂದು ಕಾಂಪಿಟೇಷನ್ ಆಯಿತು, ಸೊ
ಆ ಮೊನ್ನೆ ಸ್ಕೂಲಲ್ಲಿ ಒಂದು ಕಾಂಪಿಟೇಷನ್ ಆಯ್ತು.
ಅದರದ್ದು ಈಗ ಅವಳಿಗೆ ಪ್ರೈಸ್ ಬಂದಿದೆ.
ಗವರ್ಮೆಂಟ್ನವರು ಸ್ಕೂಲಿಗೆ ಬಂದೊಂದು ಟೆಸ್ಟ್ ರೀತಿಯಲ್ಲಿ ಮಾಡಿದ್ರು. ಟಾಪ್ ತ್ರೀ ವಿನ್ನರ್ಸ್ ಅನ್ನು ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಇವತ್ತಲ್ಲಿ ಇವತ್ತು ಯುನೈ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಪ್ರೈಸ್ ಕೊಡ್ತಾರೆ. ಅದು ಮೊನ್ನೆ ಆದ ಪ್ರೋಗ್ರಾಮ್ದು ಇವತ್ತು ಪ್ರೈಸ್ ಕೊಡ್ತಾರೆ. ಇವತ್ತು ಇವತ್ತು ಅಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದು ಪ್ರೋಗ್ರಾಮ್ ಉಂಟು, ಸೊ ಅಲ್ಲಿ ಪ್ರೈಸ್ ಕೊಡ್ತಾರೆ.
ಈಗ ಡ್ಯಾಡಿ ಬರ್ತಾರೆ ಅವಳದು.
ಡ್ಯಾಡಿ ಡ್ಯಾಡಿ ಮಂಗಳೂರಿಂದ ಬರ್ತಾರೆ, ಡ್ಯೂಟಿ ಬಿಟ್ಟು ಬರ್ತಾರೆ ಅವರು. ಅವ್ರು ಡ್ಯಾಡಿ ಕರ್ಕೊಂಡು ಹೋಗ್ತಾರೆ ನನ್ನ. ಹಾಗೆ ಡ್ಯಾಡಿಗೆ ಕಾಯ್ತಿದ್ದೇನೆ, ಎರಡು ಗಂಟೆಗೆ ಬರ್ತೇವೆ ಅಂತ ಹೇಳಿದ್ದಾರೆ. ಎರಡು ಕಾಲ ಆಯ್ತು, ಇನ್ನೂ ಸಹ ಬರಲಿಲ್ಲ. ಡ್ಯಾಡಿ ಹೊರಡಿದ್ದಾರಂತೆ.
ಹಾಂ
ಆಯ್ತು.
ಪಾಪ ಬೀಚ್ ಹೋದ್ರೆ ಆಯ್ತು.
ನೋಡಿ ಡ್ಯಾಡಿ ಬಂದ್ರು. ಏ ಡ್ಯಾಡಿ, ಶುಪ್ ಶುಪ್ ಶುಪ್. ನೋಡಿ ಡ್ಯಾಡಿ ಬಂದ್ರು ಅಲ್ಲಿ ನೋಡಿ, ಮಮ್ಮಿ ಸಹ ಕಾಣ್ತಾರೆ. ಅವರನ್ನು ಸ್ವಲ್ಪ ಇಗ್ನೋರ್ ಮಾಡಿ, ಅವ್ರ ಮನೆ ಅಂಗಡಿಯಲ್ಲಿದ್ದಾರೆ. ನಾ ಮತ್ತೆ ಡ್ಯಾಡಿ ಹೋಗುದು ಬೈಕಲ್ಲಿ.
ಈ ಬೈಕ್ ಕೀಲು ಉಂಟು.
ಗೊತ್ತಿಲ್ಲ, ಅದ್ರ ಅದ್ರಲ್ಲಿ ಇರ್ಬೇಕು.
ಅದ್ರಲ್ಲಿ ಇಲ್ಲ.
ಮಮ್ಮಿ ಹೇಳ್ತಿದ್ದಾರೆ ಬಿಸಿಲಿಗೆ ಕಾ ಬೈಕಲ್ಲಿ ಹೋಗುದು ಬೇಡ ಅಂತ. ಆದ್ರೆ ಬೈಕಲ್ಲಿ ಹೋಗುದು ಖುಷಿ ಆಗ್ತದೆ, ಆದ್ರೆ ಕಾರಲ್ಲಿ ಹೋಗುದು ಖುಷಿ ಆಗುದಿಲ್ಲ.
ಅಲ್ಲಿ ಪೆಟ್ರೋಲ್ ಬಂದಾಗಿದೆ ನೋಡು, ಪೆಟ್ರೋಲ್.
ಯಾಕೆಂದ್ರೆ ಕಾರ ಯಾಕೆಂದ್ರೆ ಆ, ಎಂತ ನ್ಯಾಚುರಲ್ ಏರ್ ಅಂತ ತಕೊಳ್ಬೇಕು ನಾವು. ನೋಡಿ ಡ್ಯಾಡಿ ಡ್ಯೂಟಿಯನ್ನೆಲ್ಲ ಅಡ್ಜಸ್ಟ್ ಮಾಡಿ ನನ್ಗೋಸ್ಕರ ಮಂಗಳೂರಿಂದ ಇಲ್ಲಿ ತನಕ ಬಂದಿದ್ದಾರೆ. ಇಲ್ಲಿ ಅಂದ್ರೆ ನಮ್ಮ ಮನೆ ತನಕ ಬಂದಿದ್ದಾರೆ.
ನಿನ್ನೆ ಕರ್ಕೊಂಡು ಹೋಗುದು ಈಗ.
ಹಾ ಬನ್ನಿ ಹೋಗುವ.
ಹಾ, ಈಗ ಬೈಕ್ ಕೀಲು ಉಂಟು ಅದ್ರಲ್ಲಿ.
ಗೊತ್ತಿಲ್ಲ
ಸ್ವಲ್ಪ ಬೈಕ್ ಕೀಲು ಉಂಟೆ.
ನೋಡಿ, ಕ್ಯಾನ್ಸಲ್ ಆಯ್ತು, ಕಾರಲ್ಲಿ ಹೋಗುದಂತೆ. ನೋಡಿ ಅವರೆಲ್ಲಿದ್ದಾರೆ, ಅವರು ನೋಡಿ, ಅವರು ತೋರಿಸಿ ನೋಡಿ ಅವರಲ್ಲಿದ್ದಾರೆ. ಯೂನಿವರ್ಸಿಟಿ ರೀಚ್ ಆದ್ವಿ. ಇದು ಮ್ಯಾಂಗ್ಳೂರ್ ಯೂನಿವರ್ಸಿಟಿ, ಇದು Mangalore university outlook, I mean ಇದು ಸೈನ್ಸ್ ಬ್ಲಾಕ್. ಸೈನ್ಸ್ ಬ್ಲಾಕಿಗೆ ಕಾಣ್ತದೆ.
ಆಚೆ ಡೌನ್ ಓಡಿದಲ್ಲ.
ಸರಸಲೋಲನ ಒಂದು ಉಪಾಸನೀಯ ಸ್ವರೂಪ. ಕನಕದಾಸರ.
It means very things.
ದೇಹವೋ ನೀ ಬಯಲೊಳಗೆ ಆಲಯವೋ ಆಲಯ.
ಮನುಜ ಸೇವೆಯು ಸಾಕು ಸಾಕು ಮನುಜ ಸೇವೆಯು ರಂಗಯ್ಯ ಇನ್ನು ಸಾಕು ಸಾಕು ಮನುಜ ಸೇವೆಯು ಸಾಕು ಸಾಕು ಮನುಜ ಸೇವೆ ಮಾಡಿದಣಿದು ನೊಂದೆ ನಾನು ಸಾಕು ಸಾಕು ಮನುಜ ಸೇವೆ ಮಾಡಿದಣಿದು ನೊಂದೆ ನಾನು ಬೇಕು ನಿನ್ನ ಪಾದ ಭಜನೆ ಕೊಟ್ಟು ಸಲಹು ರಂಗಯ್ಯ ಸಾಕು ಸಾಕು ಮನುಜ ಸೇವೆಯು ರಂಗಯ್ಯ ಇನ್ನು ಸಾಕು ಸಾಕು ಮನುಜ ಸೇವೆಯು. ಹೊತ್ತಾರೆದ್ದು ಹೋಗಿ ಪದೆಯು ರಂಗಯ್ಯ ಇನ್ನು ಸಾಕು ಸಾಕು ಮನುಜ ಸೇವೆಯು ಸಾಕು ಸಾಕು ಮನುಜ ಸೇವೆ ಮಾಡಿದಣಿದು ನೊಂದೆ ನಾನು ಸಾಕು ಸಾಕು ಮನುಜ ಸೇವೆ ಮಾಡಿದಣಿದು ನೊಂದೆ ನಾನು.
ಚಿನ್ಮಯಿ ಜಿ ಕುಂಬ್ಳೆ, ಒಂಬತ್ತನೇ ತರಗತಿ.
ಮ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಚಿನ್ನುಗೆ ಗೌರವಪೂರ್ವಕ ಪ್ರೈಸ್ ಸಿಕ್ಕಿದ್ದು ನೋಡಿ ನಮಗೆ ತುಂಬ ಪ್ರೌಡ್ ಫೀಲ್ ಆಯಿತು. ಹಾಗೇನೇ ಅಲ್ವಾ, ಮಕ್ಕಳ ಒಳ್ಳೆಯ ಮಾರ್ಕ್ ಹಾಗೂ ಕಲ್ಚರ್ ಪ್ರೋಗ್ರಾಮ್ನಲ್ಲಿ ಪ್ರೈಸ್ ಬಂದರೆ ತಂದೆ ತಾಯಿಗೆ ಆಗುವ ಖುಷಿನೇ ಬೇರೆ. ಸೊ ಫ್ರೆಂಡ್ಸ್, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೇನೆ. ಓಕೆ, ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.